ಬಿಜೆಪಿ ಎಂಎಲ್ಸಿ ct Ravi ಬಿಡುಗಡೆಗೆ ಹೈಕೋರ್ಟ್ ಆದೇಶವನ್ನ ನೀಡಿದೆ. ತಕ್ಷಣವೇ ct Ravi ಅವರನ್ನ ಬಿಡುಗಡೆ ಮಾಡಿ ಅಂತ ಹೈಕೋರ್ಟ್ ಆದೇಶವನ್ನ ನೀಡಿದೆ. ಇದರಿಂದಾಗಿ ಎಂಎಲ್ಸಿ ಸಿಟಿ ರವಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಆದ್ರೆ ತನಿಖೆಗೆ ಸಹಕರಿಸಬೇಕು ಅಂತ ಹೈಕೋರ್ಟ್ ಷರತ್ತನ್ನ ವಿಧಿಸಿದೆ. ಆದ್ರೆ ct Ravi ವಿರುದ್ಧದ ಏನ್ ಎಫ್ಐಆರ್ ಆಗಿತ್ತು, ಆ ಎಫ್ಐಆರ್ ಅನ್ನ ರದ್ದು ಮಾಡೋದಕ್ಕೆ ಹೈಕೋರ್ಟ್ ನಿರಾಕರಿಸಿದೆ. ಸಚಿವೆ lakshmi hebbalkar ವಿರುದ್ಧ ಅಶ್ಲೀಲವಾಗಿ ಕೀಳು ಮಟ್ಟದ ಭಾಷೆಯನ್ನ ಬಳಸಿದ್ರು ct Ravi ಅನ್ನೋ ಒಂದು ಆರೋಪ ಇತ್ತು. ಈ ಹಿನ್ನೆಲೆಯಲ್ಲಿ ಬೆಳಗಾವಿ ಪೊಲೀಸರು ಗುರುವಾರ ಸಂಜೆ ಎಂಎಲ್ಸಿ ct Ravi ಅವರನ್ನ ಅರೆಸ್ಟ್ ಮಾಡಿದ್ರು. ಬೆಳಗಾವಿಯಲ್ಲಿ ರಾತ್ರಿ ಇಡೀ ಬೆಳಗಾವಿಯ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗೆ ct Ravi ಅವರನ್ನ ಕರ್ಕೊಂಡೋಗಿ ಸುತ್ತಾಡಿಸಿದ್ರು. ಅದಾದ ನಂತರ ಶುಕ್ರವಾರ ಬೆಳಗ್ಗೆ ಬೆಳಗಾವಿಯ ಜೆಎಂಎಫ್ಸಿ ಕೋರ್ಟ್ಗೆ ct Ravi ಅವರನ್ನ ಬೆಳಗಾವಿ ಪೊಲೀಸರು ಹಾಜರುಪಡಿಸಿದ್ರು. ಅಲ್ಲಿಂದ ಕೇಸ್ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ವರ್ಗಾವಣೆ ಆಯ್ತು. ನಾಳೆಗೆ ಮತ್ತೆ ಜಾಮೀನು ಅರ್ಜಿ ವಿಚಾರಣೆ ಹೋಯ್ತು. ಈ ನಡುವೆ ct Ravi ವಕೀಲರು ಹೈಕೋರ್ಟ್ ನಲ್ಲಿ ಅರ್ಜಿಯನ್ನ ಹಾಕಿದ್ರು. ಏನ್ ct Ravi ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು, ಈ ಒಂದು ಎಫ್ಐಆರ್ ಅನ್ನ ರದ್ದು ಮಾಡಬೇಕು ಅಂತ ಅರ್ಜಿಯನ್ನ ದಾಖಲು ಮಾಡಿದ್ರು. ವಿಚಾರಣೆ ನಡೆಸಿದ ಹೈಕೋರ್ಟ್ ಇದೀಗ ತಕ್ಷಣಕ್ಕೆ ct Ravi ಅವರನ್ನ ಬಿಡುಗಡೆ ಮಾಡಿ ಅಂತ ಆದೇಶವನ್ನ ಹೊರಡಿಸಿದೆ. ಇದು ಮಧ್ಯಂತರ ಆದೇಶ. ಆದ್ರೆ ಕೋರ್ಟ್ ಯಾವುದೇ ರೀತಿಯಾಗಿ ಈ ಎಫ್ಐಆರ್ ಅನ್ನ ರದ್ದು ಮಾಡಿಲ್ಲ. ಎಫ್ಐಆರ್ ರದ್ದು ಮಾಡಿ ಅಂತ ಅರ್ಜಿಯನ್ನ ಹಾಕಿದ್ರು ct Ravi ಪರ ವಕೀಲರು. ಆದ್ರೆ ಹೈಕೋರ್ಟ್ ಕೇಸನ್ನ ಎಫ್ಐಆರ್ ಅನ್ನ ರದ್ದು ಮಾಡ್ತಾ ಇಲ್ಲ. ಇದರಿಂದಾಗಿ ಈ ಕೇಸ್ ಇನ್ನು ಜೀವಂತವಾಗಿರ್ತಾ ಇದೆ. ಸಿಟಿ ರವಿಗೆ ಮುಂದಿನ ದಿನಗಳಲ್ಲಿ ಸಂಕಷ್ಟ ಎದುರಾಗಬಹುದಾ? Don't know. But ಈ ಕ್ಷಣಕ್ಕೆ ಸಿಟಿ ರವಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಈ ಕೂಡಲೇ ct Ravi ಅವರನ್ನ ಬಿಡುಗಡೆ ಮಾಡಿ ಅಂತ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ.